ಆಧುನಿಕ ಜೀವನ ಶೈಲಿಯಲ್ಲಿ ಮಲಬದ್ಧತೆಗೆ ಕಾರಣಗಳು ಹಾಗೆ ಪರಿಹಾರ ಮಾರ್ಗಗಳು ಇಲ್ಲಿದೆ. ಇಂದಿನ ಆಧುನಿಕ ಜೀವನ ಶೈಲಿ ಹಾಗೆ ಆಹಾರ ಕ್ರಮದ ಬದಲಾವಣೆಯ ಪರಿಣಾಮವಾಗಿ ಜನರಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚುತ್ತಾ ಇರುವುದನ್ನು ನಾವು ಗಮನಿಸಬಹುದು. ಇಂದು ಮಲಬದ್ಧತೆ ಮಕ್ಕಳಿಂದ ದೊಡ್ಡವರ ತನಕ ಎಲ್ಲರನ್ನ ಕೂಡ ಕಾಡುವಂತಹ ಸಮಸ್ಯೆ ಆಗಿದೆ. ಮಲಬದ್ಧತೆಯಿಂದ ತಲೆನೋವು, ಹೊಟ್ಟೆನೋವು, ಭಾರಪಟ್ಟು ಕಾಣುವುದು ಹಾಗೆ ತಾಜಾತನದ ಕೊರತೆಯಂತಹ ಅನೇಕ ಅಸ್ವಸ್ಥತೆಗಳು ಕಾಣಿಸಿಕೊಳ್ಳುತ್ತೆ. ಆರೋಗ್ಯಕರ ಜೀವನಕ್ಕಾಗಿ ಉತ್ತಮ ಆಹಾರ ಸೇವನೆ ಎಷ್ಟು ಅಗತ್ಯವೋ ಅಷ್ಟು ಅಗತ್ಯ ಇದೆ ಕರುಳಿಗೆ ಸರಿಯಾದ ಚಲನೆ ಕೂಡ. ಬೆಳಿಗ್ಗೆ ಮಲವಿಸರ್ಜನೆ ಸರಿಯಾಗಿ ಆಗಿದ್ರೆ ಹೊಟ್ಟೆ ಹಸಿವಾಗುತ್ತೆ, ಮನಸ್ಸು ತಾಜಾವಾಗಿರುತ್ತೆ, ದೇಹ ಶಕ್ತಿವಂತವಾಗಿರುತ್ತೆ. ಇದರ ಜೊತೆಗೆ ದೈಹಿಕ ತೂಕವನ್ನ ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತೆ. ಮಲಬದ್ಧತೆ ದೀರ್ಘಕಾಲ ಉಳಿದ್ರೆ ಅದು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮವನ್ನ ಬೀರುತ್ತೆ. ಇದನ್ನ ನಿವಾರಿಸಲು ಕೆಲವರು ಮನೆಮದ್ದು, ಆಹಾರ ಕ್ರಮದಲ್ಲಿ ಬದಲಾವಣೆ ಅಥವಾ ಔಷಧಿಗಳನ್ನ ಕೂಡ ಉಪಯೋಗಿಸ್ತಾರೆ. ಆದರೆ ಯೋಗ ಕೂಡ ಮಲಬದ್ಧತೆ ನಿವಾರಣೆಗೆ ಪರಿಣಾಮಕಾರಿಯಾದಂತಹ ಪರಿಹಾರವಾಗಿದೆ ಎನ್ನುವುದು ಬಹುಜನರಿಗೆ ತಿಳಿದಿಲ್ಲ. ವಿಶೇಷವಾಗಿ ಭುಜಂಗಾಸನ ಎಂಬ ಯೋಗಾಸನವು ಕರುಳಿನ ಚಲನೆಯನ್ನ ಉತ್ತಮವಾಗಿ ಉತ್ತೇಜಿಸಲು ಸಹಾಯ ಮಾಡುತ್ತೆ. ಇದು ನೈಸರ್ಗಿಕವಾಗಿ ದೇಹವನ್ನ ಶುಚಿಗೊಳಿಸಿ ದೀರ್ಘಕಾಲಿಕ ಮಲಬದ್ಧತೆಗೆ ಪರಿಹಾರವನ್ನ ನೀಡುತ್ತೆ. ಇನ್ನು ಕೊಬ್ಬರಿ ಎಣ್ಣೆ ಅಥವಾ ತೆಂಗಿನ ಎಣ್ಣೆಯಲ್ಲಿ ಮೀಡಿಯಂ ಚೈನ್ ಫ್ಯಾಟಿ ಆಸಿಡ್ ಅಧಿಕವಾಗಿದೆ. ಈ ಆಹಾರ ಘಟಕಗಳು ಕರುಳಿನ ಚಲನೆಯಲ್ಲಿ ಮಹತ್ವವಾದಂತಹ ಪಾತ್ರವನ್ನು ವಹಿಸುತ್ತೆ. ಇದು ದೇಹದ ಅಂತರಂಗದಲ್ಲಿ, ವಿಶೇಷವಾಗಿ ಪಚನಾತ್ಮಕಾಂಗದಲ್ಲಿ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಿ ಮಲಚಲನೆ ಸರಾಗವಾಗಿರುವಂತೆ ಮಾಡುತ್ತೆ. ತೆಂಗಿನ ಎಣ್ಣೆ ದೇಹದಲ್ಲಿನ ಅನಾವಶ್ಯಕ ವಿಷಕಾರಿ ತ್ಯಾಜ್ಯಗಳನ್ನು ಹೊರಹಾಕಲು ಕೂಡ ಸಹಕಾರಿಯಾಗಿದೆ. ಮಲಬದ್ಧತೆಯಿಂದ ಬಳಲುವವರು ಪ್ರತಿದಿನ 1 ಅಥವಾ 2 ಟೀ ಚಮಚ ತೆಂಗಿನ ಎಣ್ಣೆಯನ್ನ ಸೇವಿಸುವ ಅಭ್ಯಾಸ ಮಾಡಿಕೊಂಡ್ರೆ ಅದು ನೈಸರ್ಗಿಕವಾಗಿ ಈ ಸಮಸ್ಯೆಗೆ ಪರಿಹಾರವನ್ನ ನೀಡುತ್ತೆ. ಇನ್ನೊಂದು ಚಾಕ್ಲೇಟ್. ವಿಶೇಷವಾಗಿ ಹಾಲಿನ ಚಾಕ್ಲೇಟ್ ಮಲಬದ್ಧತೆಗೆ ಕಾರಣವಾಗುವಂತಹ ಸಾಧ್ಯತೆಯನ್ನ ಹೊಂದಿದೆ. ಇದರಲ್ಲಿ ಇರುವಂತಹ ಅಧಿಕ ಪ್ರಮಾಣದ ಕೊಬ್ಬು ಮತ್ತು ಕಡಿಮೆ ನಾರಿನ ಪದಾರ್ಥಗಳು ಆಹಾರದ ಜೀರ್ಣಕ್ರಿಯೆಯನ್ನ ನಿಧಾನಗೊಳಿಸುತ್ತೆ. ಇದರ ಪರಿಣಾಮವಾಗಿ ಆಹಾರ ಕರುಳಿನಲ್ಲಿ ಹೆಚ್ಚು ಸಮಯ ಉಳಿದು ಮಲಬದ್ಧತೆ ಉಂಟಾಗಬಹುದು. ಇದೊಂದೇ ಅಲ್ಲ, ಯಾವುದೇ ರೀತಿಯಾದಂತಹ ಚಾಕ್ಲೇಟ್ ಉತ್ಪನ್ನಗಳು, ಉದಾಹರಣೆಗೆ ಚಾಕ್ಲೇಟ್ ಕೇಕ್, ಬಿಸ್ಕೆಟ್, ಪೇಸ್ಟ್ರಿ ಅಥವಾ ಮಿಠಾಯಿಗಳು ಕೂಡ ಮಲಬದ್ಧತೆಯನ್ನ ಹೆಚ್ಚಿಸುತ್ತೆ. ಹಾಗೆ ಮುಂಜಾನೆ ಮತ್ತು ಸಂಜೆ ಸಮಯದಲ್ಲಿ ಕನಿಷ್ಠ 45 ನಿಮಿಷ ನಿಲ್ಲದೆ ನಡಿಗೆ ಮಾಡುವುದು ಕೂಡ ಆರೋಗ್ಯ ದೃಷ್ಟಿಯಿಂದ ಬಹಳನೇ ಒಳ್ಳೆಯದು. ನಡಿಗೆಯೊಂದಿಗೆ ಯೋಗಾಭ್ಯಾಸವನ್ನು ಸೇರಿಸಿಕೊಂಡ್ರೆ ಇನ್ನೂ ಉತ್ತಮವಾಗಿದೆ. ಕಾಫಿಯಲ್ಲಿ ಕೆಫೆನ್ ಅಂಶ ಅಧಿಕವಾಗಿ ಇರುತ್ತೆ. ಇದು ದೇಹದಲ್ಲಿನ ಕರುಳಿನ ಚಲನೆಯನ್ನ ಉತ್ತೇಜಿಸಿ ಹೊಟ್ಟೆಯ ಭಾಗದ ಮಾಂಸಖಂಡಗಳನ್ನ ಸಡಿಲಗೊಳಿಸುವ ಮೂಲಕ ಮಲಬದ್ಧತೆ ಸಮಸ್ಯೆ ನಿವಾರಣೆಗೆ ಇದು ಸಹಾಯ ಮಾಡುತ್ತೆ.
ಈ ಕಾರಣದಿಂದ ಪ್ರತಿದಿನವೂ ಒಂದು ಕಪ್ ಸ್ಟ್ರಾಂಗ್ ಕಾಫಿಯನ್ನು ಕುಡಿಯುವುದು ಮಲವಿಸರ್ಜನೆಗೆ ಸರಾಗವಾಗಿ ತಡೆಯುವಂತೆ ಅದು ಮಾಡುತ್ತೆ. ಇದರಿಂದ ಕರುಳಿನಲ್ಲಿ ಮಲ ಗಟ್ಟಿಯಾಗುವುದಿಲ್ಲ, ಹಾಗೆ ಅಲ್ಲೇ ಉಳಿದುಕೊಂಡಿರುವುದನ್ನು ತಡೆಯಬಹುದು. ಒಂದು ಅಧ್ಯಯನದ ಪ್ರಕಾರ ಮಲಬದ್ಧತೆಗೆ ಪರಿಹಾರವಾಗಿ ಸೇವಿಸಬಹುದಾದ ಆಹಾರ ಪದಾರ್ಥಗಳಂತೆ ಒಂದು ಕಪ್ ಕಾಫಿ ಕೂಡ ಪರಿಣಾಮಕಾರಿ ಅಂತ ಹೇಳಲಾಗಿದೆ. ಇನ್ನು ತುಪ್ಪವನ್ನು ಸೇವಿಸುವುದು ಕೂಡ ಬಹಳನೇ ಉತ್ತಮ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.